Hi friends, welcome to back YouTube channel. Friends, ನಾನು ಇವತ್ತು ಸಾದಾ ಸಿಂಪಲ್ ಬ್ಲೌಸ್ನ ಇಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಈಗಾಗಲೇ ನಾನು ನಿಮಗೆ ನನ್ನ ವಿಡಿಯೋದಲ್ಲಿ ಸಾಕಷ್ಟು ಬ್ಲೌಸ್ಗಳನ್ನು ಹೇಗೆ ಹಾಕೋದು, ಹೇಗೆ ಅಂದರೆ ಮಾರ್ಕ್ ಹೇಗೆ ಹಾಕೋದು ಅಂತ ತೋರಿಸಿದ್ದೀನಿ ಫ್ರೆಂಡ್. ಇದೊಂದು ತುಂಬ ಸಿಂಪಲ್ ರೀತಿಯಾಗಿ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಅಳತೆ ತೊಗೊಂಡಿರೋಂಥ ಬ್ಲೌಸ್ನ ಅದನ್ನು ಸ್ಲೀವ್ಸ್ ಉಲ್ಟಾ ಮಾಡಿಕೊಂಡು ಅದಕ್ಕೆ ಎಷ್ಟಿದೆ ಅಂತ ಅಳತೆ ಮಾಡಿಕೊಂಡು ಅದಾದ ನಂತರ ಈ ರೀತಿಯಿಂದ ಮಾರ್ಕ್ ಹಾಕೋದು ತೋಳಿಗೆ. ನೀವು ಚೆಕ್ ಮಾಡ್ಬೋದು ಫ್ರೆಂಡ್, ನಾನು ಹಳೆ ಹಳೆ ವಿಡಿಯೋದಲ್ಲಿ ಕೂಡ ನೀಟಾಗಿ ಹೇಗೆ ಬ್ಲೌಸ್ನ ಮಾರ್ಕ್ ಹಾಕೋದು ಅಂತ ತೋರಿಸಿದ್ದೀನಿ. ಯಾಕಂದರೆ ನಾನು ಬೇರೆ ಬೇರೆ ಮೆಥಡಿಂದ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಯಾವುದು ನಿಮಗೆ ತುಂಬ ಈಸಿಯಾಗಿ ಇರುತ್ತೆ ಅಂತ ಅನಿಸುತ್ತೆ ಅಲ್ಲ ಫ್ರೆಂಡ್, ಅದನ್ನು ನೀವು ಕಲಿಬಹುದು. ಸೊ ಇವಾಗ ನೋಡಿ ಫ್ರೆಂಡ್, ನಾನು ಇದನ್ನು ತೋಳು ಕೂಡ ತೆಗೆದಿದ್ದೀನಿ. ಇಲ್ಲಿ ನಮಗೆ ಎಕ್ಸ್ಟ್ರಾ ಬಟ್ಟೆ ಇದೆಯಲ್ಲ, ಅದನ್ನು ನಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಇಟ್ಕೋಬೋದು, ಇಲ್ಲಾಂದರೆ ಈ ರೀತಿಯಾಗಿ ಕಟ್ ಮಾಡಿ ತೆಗಿಬೋದು ಫ್ರೆಂಡ್. ಇವಾಗ ನಾನು ಅದನ್ನು ತೆಗೆದು ತೋರಿಸ್ತಾ ಇದ್ದೀನಿ. ಇಲ್ಲಿ ಅರ್ಧ ಇಂಚ್ ಮಾಡೋದು, ಅರ್ಧ ಇಂಚ್ ಎದುರುಗಡೆನೇ ಬರಬೇಕು. ಹಾಗಾಗಿ ನಾವು ಒಂದು ತೋಳನ್ನು ಸೀದಾ ಹಾಕ್ಕೊಂಡಿದ್ದೇವೆ, ಇನ್ನೊಂದು ತೋಳನ್ನು ಅದರ ಮೇಲೇ ಉಲ್ಟಾ ಹಾಕಿ ಅದಕ್ಕೆ ಸಮಾನಾಗಿ ನೋಡಿಕೊಂಡು ಮತ್ತು ಅರ್ಧ ಇಂಚಾಗಿ ನೀಟಾಗಿ ಕಟ್ ಮಾಡಿ ತೆಗೆಯೋದು ಫ್ರೆಂಡ್. ಕೆಲವೊಬ್ಬರು ಸ್ಟಿಚ್ ಮಾಡುವಾಗನೇ ಅರ್ಧ ಇಂಚು ಕಟ್ ಮಾಡ್ತಾರೆ, ಇಲ್ಲಾಂದರೆ ಹೀಗೆ ಬಟ್ಟೆನೇ ಕಟ್ ಮಾಡುವಾಗನೇ ಈ ರೀತಿ ಅರ್ಧ ಇಂಚು ಕಟ್ ಮಾಡೋದು ಫ್ರೆಂಡ್. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅರ್ಧ ಇಂಚು ತೋಳನ್ನು ನಾನು ಎದುರುಗಡೆಯಿಂದ ಕಟ್ ಮಾಡಿದ್ದೀನಿ. ಇದಾದ ನಂತರ ಇಲ್ಲಿ ನೋಡಿ, ಇವಾಗ ನಾನು ಬ್ಲೌಸ್ ಮೇಲೆ ಮಾರ್ಕ್ ಹಾಕ್ತಿರೋದು ಹಳೆ ಬ್ಲೌಸ್ ಎಷ್ಟಿದೆ ಅಂತ ನಾನು ಅಳತೆ ತೊಗೋತಾ ಇದ್ದೀನಿ. ಅಗಲ ಎಷ್ಟಿದೆ ಅಂತ ಮತ್ತು ಉದ್ದ ಎಷ್ಟಿದೆ ಅಂತ ನಾನು ಇಲ್ಲಿ ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ಹಳೆ ಬ್ಲೌಸ್ನ ಹೇಗೆ ಬಟ್ಟೆ ಮೇಲೆ ಮಾರ್ಕ್ ಹಾಕೋದು ಅಂತ. ಇವಾಗ ಅದನ್ನು ನೋಡಿ ಫ್ರೆಂಡ್, 10.5 ಅಥವಾ 11 ನಾವು ತೊಗೊಳ್ಳೋದು. ಅದು ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಜಾಸ್ತಿ ಇದ್ದರೆ ಜಾಸ್ತಿ ತೊಗೊಳ್ಳಿ, ಇಲ್ಲ ಮೀಡಿಯಮ್ ಇದ್ದರೆ ಯಾವಾಗಲೂ ನಾವು ಕರೆಕ್ಟಾಗಿದ್ದರೆ 1 ಇಂಚು ಎಕ್ಸ್ಟ್ರಾನೇ ತೊಗೋಬೇಕು ಫ್ರೆಂಡ್. ಯಾಕಂದರೆ ನಾವು ಫಿಟ್ಟಿಂಗ್ ಮಾಡುವಾಗ 1 ಇಂಚ್ ಎಕ್ಸ್ಟ್ರಾ ಇರಬೇಕು. ಹಾಗಾಗಿ ಇವಾಗ ನೋಡಿ ಫ್ರೆಂಡ್, ಅದು ಉದ್ದ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್, 15 ಇದೆ, ನಾವು 15.5. ನಾವು ಡಬಲ್ ಕ್ರಾಸ್ ಪಟ್ಟಿ ಇವಾಗ ನಿಮಗೂ ಒಂದೊಂದು ಬ್ಲೌಸಲ್ಲಿ ತೋರಿಸಿದ್ದೀನಿ ಸಿಂಗಲ್ ಕ್ರಾಸ್ ಪಟ್ಟಿ ಹೇಗೆ ಹಾಕೋದು ಅಂತ. ಸೊ ಫ್ರೆಂಡ್, ಇವಾಗ ನಾನು ಇಲ್ಲಿ ಬ್ಲೌಸಿಗೆ ಡಬಲ್ ಕ್ರಾಸ್ ಪಟ್ಟಿ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಅದರ ಅಳತೆ ತೊಗೊಂಡಿದ್ದೀನಲ್ಲ ಹಿಂದೆ ಸೈಡಿಂದ, ಸೊ ಅದನ್ನು ಇಲ್ಲಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಯಾವ ಕಡೆಯಿಂದ ಎಷ್ಟು ಇಂಚು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ನೀವು ಲಾಸ್ಟ್ ಕಲ್ತಿದ್ದೀರಲ್ಲ ಫ್ರೆಂಡ್ ಬ್ಲೌಸ್ನ ಹೇಗೆ ಅಂತ, ಇದನ್ನು ಕೂಡ ಸೇಮ್ ಅದೇ ರೀತಿ, ಏನು ಬೇರೆ ಏನಿಲ್ಲ, ಒಂದು ಸ್ವಲ್ಪ ಮೆಥಡ್ ಅಷ್ಟೇ ಬೇರೆ. ಅಲ್ಲಿ ನಾನು ಪೂರಾ ಅಟ್ಯಾಚ್ ಬ್ಲೌಸನ್ನು ತೋರಿಸಿದ್ದೀನಿ, ಅಂದರೆ ಒಂದೇ ಸೈಡಿಂದ ಈ ಕಡೆ ಆ ಕಡೆ ಕೂಡ ಅಪೋಸಿಟ್ ಸೈಡಿಂದ ಸೇಮ್ ಇಟ್ಕೊಂಡು ಹೇಗೆ ಬ್ಲೌಸ್ನ ಮಾರ್ಕ್ ಹಾಕಿ ಕಟ್ ಮಾಡೋದು ಅಂತ ನಾನು ತೋರಿಸಿದ್ದೀನಲ್ಲ. ಇಲ್ಲಿ ಈ ಬ್ಲೌಸ್ನಲ್ಲಿ ಅಂದರೆ ಫ್ರೆಂಡ್ ಸಿಂಗಲ್ ಆಗಿ ಸಪ್ರೇಟ್ ಸಪ್ರೇಟಾಗಿ ಹೇಗೆ ಕಟ್ ಮಾಡೋದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇವಾಗ ನಮಗೆ ಮೆಜರ್ಮೆಂಟ್ ತೊಗೊಳ್ಳೋದಂತೂ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿದೆ. ಸೊ ಇದನ್ನು ನೋಡಿ, ನಾನು ಇಲ್ಲಿ 9 ಇಂಚು ಕೊಳ್ಳು 9 ಇಂಚು ಹಾಕಿದ್ದೀನಿ. ನಮಗೆ ಉದ್ದ ಎಷ್ಟು ಬೇಕೋ ಅಷ್ಟು ಇಲ್ಲಿ ಬರೆದು ಕೂಡ ತೋರಿಸ್ತಾ ಇದ್ದೀನಿ ಫ್ರೆಂಡ್, ನಿಮಗೆ ಗೊತ್ತಾಗಲಿ ಅಂತ. ಸೊ ಇವಾಗ ನಾನು ಇಷ್ಟು ಹಾಕಿದ್ದೀನೆಲ್ಲ, ಕಟ್ ಮಾಡ್ತಾ ಇದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಇದೆಯಲ್ಲ ಅದನ್ನು ಕೂಡ ಕಟ್ ಮಾಡಿ ಸೈಡ್ಗೆ ತೆಗೆದಿಡಬೇಕು ಫ್ರೆಂಡ್. ಮತ್ತು ಕರೆಕ್ಟ್ ಆಗಿದೆಯಲ್ಲ ಅಂತ ಒಂದು ಸ್ವಲ್ಪ ಚೆಕ್ ಮಾಡ್ಕೋಬೇಕು ಈ ರೀತಿ. ಓಕೆ, ಕರೆಕ್ಟಾಗಿದೆ. ಯಾವಾಗಲೂ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನೇ ಬಟ್ಟೆ ಇರಬೇಕು, ಯಾಕಂದರೆ ಅದು ಸ್ಟಿಚ್ ಮಾಡುವಾಗ ಅದು ಹೊಲಿಗೆ ಒಂದು ಸ್ವಲ್ಪ ಹಿಡ್ಕೋತೆ. ಅದಕ್ಕಾಗಿಯೇ ಅರ್ಧ ಇಂಚು ಎಕ್ಸ್ಟ್ರಾ ಬಟ್ಟೆನೇ ಬಿಡಬೇಕು ಫ್ರೆಂಡ್. ಇವಾಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ರೀತಿ ಅಂದರೆ ನಾನು ಸಪ್ರೇಟ್ ಸಪ್ರೇಟಾಗಿ ಇಲ್ಲಿ ಬ್ಲೌಸ್ನ ಕಟ್ ಮಾಡಿ ತೆಗೆದು ಇಡ್ತಾ ಇದ್ದೀನಿ. ಕೆಲವೊಂದು ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಹೇಗೆ ಒಂದೇ ರೀತಿಯಿಂದ ತೆಗೆಯೋದು ಅಂತ ತೋರಿಸಿದ್ದೀನಿ, ಬ್ಲೌಸ್ನ ಮಾರ್ಕ್ ಹೇಗೆ ಒಂದೇ ರೀತಿಯಿಂದ ಹಾಕೋದು ಅಂತ ತೋರಿಸಿದ್ದೀನಲ್ಲ. ಇವಾಗ ಇದು ಒಂದು ಈ ರೀತಿ ಇರಲಿ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಕೊಳಪಟ್ಟಿಯನ್ನು ಕಟ್ ಮಾಡಿ ತೆಗೆದಿದ್ದೀನಲ್ಲ ಅಲ್ಲಿ ನೆಕ್ನ, ಈಗ ಅದೇ ಬಟ್ಟೆಯಲ್ಲಿ ನಾನು ಗುಂಡಿ ಪಟ್ಟಿ ಮಾಡಿ ತೆಗೆದಿದ್ದೀನಿ. ಯಾವುದು ಬಟ್ಟೆ ಕೂಡ ಬ್ಲೌಸ್ನಲ್ಲಿ ವೇಸ್ಟ್ ಮಾಡಬಾರ್ದು. ಯಾವುದಾದ್ರೂ ನಾವು ವೇಸ್ಟ್ ಇದೆ ಅಂತ ಹೇಳಿ ಒಕ್ಕಿಟ್ಟಿದ್ರೆ ಅದನ್ನು ಬ್ಲೌಸ್ ಕಂಪ್ಲೀಟ್ ಆಗೋದಿಲ್ಲ. ಯಾಕಂದರೆ ಬ್ಲೌಸ್ ಹೊಲಿಬೇಕಾದ್ರೆ ತುಂಬ ಎಕ್ಸ್ಟ್ರಾ ಬಟ್ಟೆನೂ ಇರಬೇಕು, ಯಾಕಂದರೆ ಪೈಪಿಂಗ್ ಮಾಡೋಕ್ಕೆ ಮತ್ತು ಕಲಿಯೋದು ಬರುತ್ತೆ. ಹಾಗಾಗಿ ಯಾವುದೇ ಬಟ್ಟೆ ಬ್ಲೌಸ್ ಕೂಡ ನಾವು ಬಿಕಾಸ್ಬಾರ್ದು. ಇವಾಗ ನೋಡಿ ಫ್ರೆಂಡ್, ಡಬಲ್ ಕ್ರಾಸ್ ಪಟ್ಟಿ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನಮಗೆ ಉದ್ದ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. 13 ಅಥವಾ 14 ಈ ರೀತಿ ಇದ್ದರೆ ನಾವು ಎಕ್ಸ್ಟ್ರಾ ಬಟ್ಟೆನ ಅದಕ್ಕೆ ಫೋಲ್ಡ್ ಮಾಡಬೇಕು. ಇಲ್ಲಿ ಫೋಲ್ಡ್ ಮಾಡಿದ್ದೀನಿ ನೋಡಿ. ನಂತರ ಇಲ್ಲಿ ನೆಕ್ ಹಾಕ್ತಾ ಇದ್ದೀನಿ. ಕೊಳ್ಳು ಎಷ್ಟು ಉದ್ದ ಬೇಕು ಅಷ್ಟು ಹಾಕ್ತಾ ಇರೋದು ಫ್ರೆಂಡ್. ಕೆಲವೊಬ್ಬರು ಉದ್ದ ಜಾಸ್ತಿ ಇಟ್ಕೊಂಡ್ರೆ ನಾವು ಜಾಸ್ತಿ ಇಡ್ಬೋದು, ಇಲ್ಲ ಮೀಡಿಯಮ್ ಬೇಕು ಅಂತಂದರೆ ಮೀಡಿಯಮ್ ಇಡ್ಬೋದು. ಇದಂತೂ ನಿಮಗೆ ಆಲ್ರೆಡಿ ಗೊತ್ತಿದೆ ಎಷ್ಟು ರೌಂಡ್ ಬರಬೇಕು, ಎಷ್ಟು ಇಂಚ್ ಇರಬೇಕು ಅಂತ. ಸೊ ಗೊತ್ತಾಗಲಿಲ್ಲ ಅಂತಂದರೆ ಕೂಡ ಇದರಲ್ಲಿ ಕೂಡ ನೀಟಾಗಿ ನೋಡ್ಕೋಬಹುದು ಫ್ರೆಂಡ್. ತುಂಬ ಈಸಿಯಾಗಿದೆ. ಯಾರಿಗೆ ಇನ್ನೂ ಬ್ಲೌಸ್ ಕಲ್ತಿಲ್ಲ, ನಮಗೆ ಬರೋಲ್ಲ ಅಂತ ಯಾರಾದರೂ ಇದ್ದರೆ ಈ ವಿಡಿಯೋ ನೋಡಿ. ತುಂಬ ಈಸಿಯಾಗಿ ಬ್ಲೌಸ್ ಮಾರ್ಕ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಸೊ ಫ್ರೆಂಡ್ ನೋಡಿ, ಇಲ್ಲಿ ಉದ್ದ ಎಷ್ಟು ಬೇಕಂದರೆ 6 ಇಂಚಿದೆ, 6 ಇಂಚಿದೆ. ಬಟ್ ನಮಗೆ 1 ಇಂಚ್ ಎಕ್ಸ್ಟ್ರಾ ಬೇಕಂದ್ರೂ ಕೂಡ ಹೇಗೆ ಎಕ್ಸ್ಟ್ರಾ ಹಾಕೋಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಇಲ್ಲಿ ನಾನು 6 ಇಂಚನ್ನೇ ಹಾಕಿದ್ದೀನಿ. ಈಗ ಆಲ್ರೆಡಿ ಅಲ್ಲಿ 1 ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ ನಮಗೆ. ಅದನ್ನು ಕೂಡ ಹೇಗೆ ಹಾಕಬೇಕು ಅಂತಂದರೆ ನೋಡಿ, ಈ ರೀತಿಯಾಗಿ 1 ಇಂಚ್ ಎಕ್ಸ್ಟ್ರಾ ನೋಡ್ಕೊಳ್ಳಿ, ನಾನು ತೋರಿಸ್ತಾ ಇದ್ದೀನಿ. ಹೀಗೆ 1 ಇಂಚ್ ಎಕ್ಸ್ಟ್ರಾ ಅಂತ ನೋಡಿ ಅದನ್ನು ರೌಂಡ್ ಶೇಪಲ್ಲಿ ಹಾಕ್ಬೋದು. ಇವಾಗ ಗೊತ್ತಾಗಿದೆಯಲ್ಲ ಫ್ರೆಂಡ್, ಹೇಗೆ ನಾವು ಎಕ್ಸ್ಟ್ರಾ ಬಂದಿರೋಂಥ ಕೊಳ್ಳನ್ನು 1 ಇಂಚ್ ಎಕ್ಸ್ಟ್ರಾ ಉದ್ದ ಬೇಕಾದರೆ 1 ಇಂಚ್ ಈ ರೀತಿಯಾಗಿ ಎಕ್ಸ್ಟ್ರಾನು ತೊಗೋಬೋದು. ಮತ್ತು ನೋಡಿ, ಇಲ್ಲಿ ನಾನು ಇವಾಗ ಕ್ರಾಸ್ ಪಟ್ಟಿಯನ್ನು ತೆಗಿತಾ ಇದ್ದೀನಿ. ಹೇಗೆ ಕ್ರಾಸ್ ಪಟ್ಟಿ ನಾನು ಇಲ್ಲಿ ಆಲ್ರೆಡಿ ಡಬಲ್ ಹಾಕ್ಕೊಂಡಿದ್ದೀನಿ ಅಲ್ವಾ ಫ್ರೆಂಡ್. ಉದ್ದ ಕರೆಕ್ಟ್ ಇದ್ದರೆ ಅದರ ಎಷ್ಟು ಅರ್ಧ ಇಂಚ್ ಎಕ್ಸ್ಟ್ರಾನು ಹಿಡ್ಕೊಂಡೇನೆ ನಾವು ಬಟ್ಟೆ ಈ ರೀತಿಯಾಗಿ ಎಕ್ಸ್ಟ್ರಾ ಬಟ್ಟೆಯನ್ನು ಡಬಲ್ ಆಗಿ ಮಾಡಿ ಈ ರೀತಿಯಾಗಿ ಕ್ರಾಸ್ ಪಟ್ಟಿನ ಕ್ರಾಸಿಂದ ಮಾಡಿದೆ ನೋಡಿ ಫ್ರೆಂಡ್. ಇಲ್ಲಿ ನಾನು ನಿಮಗೆ ಅಳತೆಯಿಂದ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. 3.5 ಇರಬೇಕು ಫ್ರೆಂಡ್, ಈ ಕಡೆಯಿಂದ 2.5. ಸೊ ನಮಗೆ ಬಟ್ಟೆ ಸ್ಟಿಚ್ ಮಾಡುವಾಗ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಹೋಗುತ್ತೆ ಅಂತ ಅದಕ್ಕೆ ನಾನು ಒಂದು ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾನು ತೊಗೋತಾ ಇದ್ದೀನಿ. ಇಲ್ಲಿ ನೋಡಿ ಮಧ್ಯದಲ್ಲಿ ಕರೆಕ್ಟಾಗಿದೆ. ಆ ರೀತಿ ಕರೆಕ್ಟ್ ಆಗಿದ್ರೇ ನಿಮಗೆ ಬ್ಲೌಸ್ ಸ್ಟಿಚ್ ಮಾಡುವಾಗ ಮೇಲ್ಗಡೆ ಏರೋದಿಲ್ಲ. ಅಂದರೆ ಎಕ್ಸ್ಟ್ರಾ ನಾವು ಅರ್ಧ ಅರ್ಧ ಇಂಚು ಕಟ್ ಮಾಡುವಾಗನೇ ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾನ ಉದ್ದ ತೊಗೋಬೇಕು. ಹಾಗೆ ತೊಗೊಂಡಿದ್ರೆ ನೀವು ಸ್ಟಿಚ್ ಮಾಡುವಾಗ ನಿಮಗೆ ಕಂಪ್ಲೀಟಾಗಿ ಬರುತ್ತೆ. ಇಲ್ಲ ನಾವು ಕರೆಕ್ಟಾಗಿ ಅಳತೆ ತೊಗೊಂಡಿದ್ರೆ ಸ್ಟಿಚ್ ಮಾಡುವಾಗ ಬಟ್ಟೆ ಒಂದು ಸ್ವಲ್ಪ ಹಿಡ್ಕೋತಲ್ಲ, ಹಾಗಾಗಿ ಬಟ್ಟೆನ ಮೇಲೆ ಇರುತ್ತೆ. ಹಾಗಾಗಬಾರ್ದಂತಂದರೆ ಒಂದೊಂದು ಇಂಚನ್ನ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಈ ರೀತಿಯಾಗಿ ಎಕ್ಸ್ಟ್ರಾ ಪ್ರತಿ ಒಂದೊಂದು ತೋಳಾಗಲಿ, ಈ ರೀತಿಯಾಗಿ ಕೊಳ್ಳಾಗಲಿ, ಯಾವುದೇ ಆಗಲಿ ಅರ್ಧ ಇಂಚಿನ ಕಂಪಲ್ಸರಿಯಾಗಿ ಎಕ್ಸ್ಟ್ರಾನ ಬಿಡ್ತಾ ಇರಬೇಕು. ಫ್ರೆಂಡ್, ಇಲ್ಲಿ ನಾನು ನಿಮಗೆ ಬರ್ದು ತೋರಿಸ್ತಾ ಇದ್ದೀನಿ ಯಾವ ಕಡೆಯಿಂದ ಎಷ್ಟೆಷ್ಟು ಇಂಚು ತೊಗೊಂಡಿದ್ದೀನಿ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ಇನ್ನೂ ಬ್ಲೌಸೇ ಬರಲ್ಲ ಅಂತ ಅಂಥವರಿಗೆ ಕೂಡ ತುಂಬ ಈಸಿಯಾಗಿದೆ. ನೋಡಿದ ತಕ್ಷಣವೇ ಕಲಿಬಹುದು, ಮನೆಯಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನಿಮಗೆ ಭಾಳ ಭಾಳ ನಾನು ಆ್ಯಕ್ಚುಲಿ ಬ್ಲೌಸ್ನ ಭಾಳ ಈಸಿಯಿಂದ ತೋರಿಸ್ತಾ ಇದ್ದೀನಿ. ನೀವು ನೋಡಿದ ತಕ್ಷಣವೇ ಬ್ಲೌಸ್ ಮಾರ್ಕ್ ಹಾಕ್ಬೋದು, ಕಟ್ ಮಾಡ್ಬೋದು. ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಂದಿದ್ದಲ್ಲ ಫ್ರೆಂಡ್, ಕ್ರಾಸ್ ಪಟ್ಟಿ ಇದೆ ನೋಡಿ ಫ್ರೆಂಡ್. ನಾನು ಡಬಲ್ ಕ್ರಾಸ್ ಪಟ್ಟಿ ಅಂತ ಹೇಳಿದ್ದೀನಲ್ಲ, ಇದೇ ಸಿಂಗಲ್ ಕ್ರಾಸ್ ಪಟ್ಟಿ ಅಂದರೆ ಇದೇ ಸಿಂಗಲ್ ಆಗಿಯೇ ಬರುತ್ತೆ. ಡಬಲ್ ಕ್ರಾಸ್ ಪಟ್ಟಿ ಅಂದರೆ ಈ ರೀತಿಯಾಗಿ ನಾನು ಡಬಲ್ ಹಾಕಿದ್ದೀನಿ. ಅದಾದ ನಂತರ ಅದನ್ನು ಪೂರ್ತಿಯಾಗಿ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ ಫ್ರೆಂಡ್. ನಿಧಾನಕ್ಕೆ ನೋಡಿಕೊಂಡೇ ತೆಗಿಬೇಕು. ಇದೇ ರೀತಿಯಿಂದ ಕ್ರಾಸ್ ಆಗಿಯೇ ಬರಬೇಕು ಕ್ರಾಸ್ ಪಟ್ಟಿ. ಬಹಳಷ್ಟು ಜನರಿಗೆ ಕ್ರಾಸ್ ಪಟ್ಟಿನೇ ಬರೋದಿಲ್ಲ, ಅಂದರೆ ಕನ್ಫ್ಯೂಸ್ ಆಗ್ತಾರೆ ಅವರು, ಹೇಗೆ ನಾವು ಕ್ರಾಸ್ ಪಟ್ಟಿ ಹಾಕಬೇಕು, ಯಾಕೆ ಒಂಥರ ಆಗ್ತಾಯಿದೆ ಅಂದರೆ ಸೇಫ್ ಕರೆಕ್ಟಾಗಿ ಬರೋಲ್ಲ. ಅದಕ್ಕಾಗಿ ಕ್ರಾಸ್ ಪಟ್ಟಿ ಕೆಲವೊಬ್ಬರಿಗೆ ಬರೋಲ್ಲ. ಅಂಥವ್ರು ಯಾರು ಇದ್ದರೆ ಇದನ್ನು ನೋಡಿ ಬೇಗ ಕಲಿಬೋದು ಫ್ರೆಂಡ್. ಇವಾಗ ನಾನು ಟ್ಯಾಕ್ಸ್ ಹಾಕ್ತಾಯಿದ್ದೀನಿ. ಟ್ಯಾಕ್ಸ್ ಅಂತೂ ನಿಮಗೆ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಹೇಗೆ ಎಷ್ಟೆಷ್ಟು ಇಂಚ್ ಬರಬೇಕು ಅಂತ. ಸೊ ಇಲ್ಲಿ ಕೂಡ ನಾನು ಮತ್ತೇನು ಕೂಡ ನಾನು ಟ್ಯಾಕ್ಸನ್ನು ಹಾಕಿ ತೋರಿಸ್ತಾ ಇದ್ದೀನಿ, ಯಾವ ರೀತಿಯಿಂದ ಟ್ಯಾಕ್ಸ್ ಹಾಕಬೇಕು, ಎಷ್ಟು ಇಂಚ್ ಬರಬೇಕು ಅಂದರೆ. ಕೆಲವೊಬ್ಬರಿಗೆ ಟ್ಯಾಕ್ಸ್ ಎಷ್ಟು ಹಾಕಬೇಕು ಎಷ್ಟಿಲ್ಲ ಅಂತ ಅಂದಾಜು ಗೊತ್ತಾಗಲ್ಲ. ಹಾಗಾಗಿ ಸುಮ್ಮನೆ ಅಂದಾಜಿಗೆ ನಾನು ಇಷ್ಟು ಇಂಚ್ ಇದೆ ಅಂತ ನಾನು ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹಾಂ ಟ್ಯಾಕ್ಸ್ ಈಸಿ ಇದೆ, ಹಾಕೋಕೆ ಬರುತ್ತೆ ಅಂತ. ಇಲ್ಲಾಂದರೆ ಕೆಲವೊಬ್ರಿಗೆ ಗೊತ್ತಾಗಲ್ಲ. ಅರ್ಧ ಇದೇ ಕಾರಣದಿಂದನೇ ಭಾಳಷ್ಟು ಜನರು ಬ್ಲೌಸು ಕಲಿಯೋದು ಹೋಗಲ್ಲ. ಇದು ತುಂಬ ಹಾರ್ಡಿದೆ, ಬೇಡ ಬ್ಲೌಸ್ ಕಲಿಯೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದಾರೆ. ಇದನ್ನು ನೋಡಿ ಫ್ರೆಂಡ್, ತುಂಬ ಈಸಿಯಿಂದ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದೇ ರೀತಿಯಿಂದ ನೀವು ಕಟ್ ಮಾಡ್ಕೊತ ಹೋಗ್ತಾ ಇರಿ ಫ್ರೆಂಡ್. ಅದನ್ನು ನಿಮಗೆ ಹೀಗೆ ಕಟ್ ಮಾಡೋಕೆ ಬರಲ್ಲ ಅಂತಂದರೆ ಅದು ಎರಡನ್ನು ಜೋಡಿಸ್ಕೊಂಡು ಅಲ್ಲೊಂದು ಪಿನ್ ಹಾಕಿಬಿಡಿ. ಆ ಪಿನ್ ಹಾಕಿ ಹೀಗೆ ಕಟ್ ಮಾಡಿ. ಇಲ್ಲಾಂದರೆ ನನ್ನ ಥರನೇ ನೀವು ಕೂಡ ಈ ರೀತಿಯಿಂದ ತಿರುಗಿಸ್ಕೊತ ಹೋದರೆ ಬ್ಲೌಸ್ನ ಆ ಕಡೆ ಈ ಕಡೆ ಆದರೆ ಕೆಟ್ಟೋಗುತ್ತೆ. ಅಲ್ಲಿ ಮಧ್ಯದಲ್ಲಿ ಒಂದು ಪಿನ್ ಹಾಕೊಳ್ಳಿ. ಪಿನ್ ಹಾಕ್ಕೊಂಡು ಈ ರೀತಿಯಾಗಿ ಕಟ್ ಮಾಡಿ ಫ್ರೆಂಡ್. ಇವಾಗ ಕಟ್ ಮಾಡಿದ್ದೀನಲ್ಲ, ಇವಾಗ ನೋಡಿ ನಾನು ಡಬಲ್ ಕ್ರಾಸ್ ಪಟ್ಟಿ ಅಂದರೆ ಇದೇ ಫ್ರೆಂಡ್, ಹೀಗೆ ಡಬಲ್ ಆಗಿ ಬರುತ್ತೆ ಮತ್ತು ಮಧ್ಯದಲ್ಲಿ ಅದನ್ನು ಕಟ್ ಮಾಡೋದು. ಸಿಂಗಲ್ ಕ್ರಾಸ್ ಪಟ್ಟಿ ಅಂತಂದರೆ ಸಿಂಗಲ್ ಆಗಿ ಈ ಒಂದು ಭಾಗದಲ್ಲಿನೇ ಎರಡು ಆಗ್ತದೆ. ಸೊ ಇದನ್ನು ಫ್ರೆಂಡ್ ನಾವು ಆ ರೀತಿಯಿಂದ ನಾವು 4 ಭಾಗ ತಗೋಬೇಕಾಗುತ್ತೆ.
ಇದರಲ್ಲೇ ಅಟ್ಯಾಚ್ ಆಗಿ ಬಂದಿರೋದ್ರಿಂದ ಡಬಲ್ ಕ್ರಾಸ್ ಪಟ್ಟಿ ಅಂತ ಫ್ರೆಂಡ್. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.